ಯಾರು? ಮನುಷ್ಯ ಭೇಟಿ. ಅವಾಗ ದೇವ್ರ ಕೇಳ್ದ, ಅಲ್ಲಪ್ಪ ನಿನಗೆ ಹೆಂಗೆ ಅನ್ನಿಸ್ತೈತೆ ನನ್ನ ಸೃಷ್ಟಿ? ಅವ ಅಂದ, ಏನು ಶಾಣೆ ಅದಿ ಅಂತ ಮಾಡಿ ನೀನು, ನಿನಗೆ ಏನು ತಿಳಿತೈತೇನು? ಅಲ್ಲ, ಗುಡ್ಡ ಮಾಡಿಯಪ್ಪ, ಒಂದರ ಚಂದ ಮಾಡಿಯ, ಒಂದು ತ್ರಿಕೋನ ಐತೆ, ಏನು ಚತುರ್ಭುಜ ಐತೆ, ನಿನಗೆ ತಿಳಿ ತಿಳಿದಂಗೆ ಮಾಡಿಬಿಡೋದ. ಹೊಳಿ ಹರಿಸಿಯಪ್ಪ, ಸಣ್ಣ ಸಣ್ಣ ಮಾಡಿ, ಸಣ್ಣ ಹೊಳ್ಯಾಗ ಸೀನೀರಿಟ್ಟಿ, ದೊಡ್ಡ ದೊಡ್ಡ ಸಮುದ್ರ ಮಾಡಿ ಉಪ್ಪುನೀರಿಟ್ಟಿ, ಅದ್ರಾಗ ಇಷ್ಟು ಸಾಮಾನ್ಯ ಜ್ಞಾನ ಬೇಡ ನಿನಗೆ. ಒಂದಿಷ್ಟಕ್ಕೆ ಅವು ಕೆಂಪಗದಾವ, ಅವು ವೀಟಿಶ್ ಕಲರ್ ಆಗ್ಬೇಕಂತ ದಿವಸ ಬರೇ ಮೈಲೆ ಸಮುದ್ರ ದಂಡ್ಯಾಗ ಮಕ್ಕೊಳಂಗೆ ಅವಕ್ಕೆ ಮಾಡಿ, ಒಂದಿಷ್ಟು ಎಷ್ಟು ಪಾರ್ಲರ್ಗೆ ಹೋಗಿ ಬಂದರು ಬಣ್ಣನ ಸುದ್ದಾಗ್ಲಾರ್ದಂಗೆ ಒಂದಿಷ್ಟು ಇಟ್ಟು, ಏನು ಚಂದ ಮಾಡಿ ನೀನು. ಒಂದಿಷ್ಟು ಊಟ ಸಿಗ್ಲಾರ್ದೆ ಬೆಳಿಗ್ಗೆ ಅಡ್ಡಾಡುವಂಗೆ ಒಂದಿಷ್ಟಕ್ಕೆ ಮಾಡಿ, ಒಂದಿಷ್ಟು ಕುಂಡು ಕರಗಿಸ್ಕೊಳಕ್ಕೆ ಅಡ್ಡಾಡಕತ್ತವ ಹಂಗೆ ಮಾಡಿಟ್ಟು, ಏನು ಚಲೋ ಮಾಡಿಟ್ಟು ಹೇಳಿ ನೀನು. ನಿಂದೊಂದು ಸ್ವಲ್ಪರೇ ಚಲೋ ಐತೆ ನಿನ್ನ ಸೃಷ್ಟಿ? ಅಲ್ಲ, ನಿನಗೆ ತಿಳಿದಿದ್ದಿಲ್ಲ ಅಂದ್ರೆ ನನಗರ ಕೇಳ್ಬೇಕು, ನಾನಾರ ಹೇಳ್ತಿದ್ದೆ. ಅಲ್ಲ, ನನಗೂ ಗೊತ್ತಿರಲಿಲ್ಲ ಅಂದ್ರೆ my missus is very intelligent, she could have told me. ಅಕ್ಕಿ ಹೇಳ್ತಿದ್ಲು ನಮ್ಮ ಮನೆಯವ್ರು ಭಾಳ ಶಾಣ್ಯರಂತ, ಎಲ್ಲರೂ ಅಲ್ಲ, ನಾನೂ ಒಪ್ಪಿಕೊಂಡೀನಿ ಅದನ್ನು. ಅವ್ರಿಗರೆ ಕೇಳಿ ಹೇಳ್ತಿದ್ದೆ. ಅದು ದೇವರಿಗೆ ದಿಕ್ಕು ತಿಳಿಲಿಲ್ಲ ಅದಕ್ಕೆ. ಇದು ಒಳ್ಳೆ ಫೀಡ್ಬ್ಯಾಕ್ ತೊಗೊಳಕ್ಕೆ ಬಂದ್ಯಾನಂತಂದು ಅವ ದೇವ್ರ ಪಕ್ಷಿಗೆ ಕೇಳ್ದ, ಅಲ್ಲ ಇವ ಮನುಷ್ಯ ಹಿಂಗ್ಯಾಕ ಅಂತ. ಅದು ಪಕ್ಷ ಅಂತೂ ದೇವ್ರ ನೀ ತಪ್ಪು ತಿಳ್ಕೊಂಡು ಇವ ಇವ ಒಬ್ಬನ ಹಿಂಗಲ್ಲ, ಇವ್ರ ಜಾತಿನೇ ಹಿಂಗೈತಿ ಟೋಟಲ್ ಅಂತ. ಇವ ಒಬ್ಬನ ಹಿಂಗಂತ ತಿಳ್ಕೊಂಡಿ ನೀನು, ಇವ ಒಬ್ಬನ ಹಿಂಗಿಲ್ಲ, ಇವ್ರ ಇವ್ರ ಜಾತಿನೇ ಹಿಂಗೈತಿ ಟೋಟಲ್, ನೀ ಏನು ಕೊಟ್ಟರು ಸಮಾಧಾನ ಇಲ್ಲ ಅವ್ರು. ಅಲ್ಲಿ ಮತ್ತು ಮುಂದೆ ಹೆಂಗ ಅಂದ ದೇವ್ರು, ಏನಿಲ್ಲ, ನೀ ಇನ್ನೊಂದು ಸ್ವಲ್ಪ ಹೊತ್ತು ಇವನ್ ಜೊತೆ ಇದ್ರೆ ನಿನ್ ತಲೆನೂ ಕೆಡಿಸ್ತಾನ, ಸುಮ್ಮ ಹೋಗ್ನಿ ಅಂತ. ದೇವ್ರು ಭೇಟಿ ಆಗುದಿಲ್ಲ ಅಂತಲ್ಲ, ಅವತ್ತು ಹೋದ ಇವತ್ತಿಗೆ ಯಾರಿಗೆ ಕಂಡಿಲ್ಲ ನಾವು, ಹೆದರ್ತಾನ ನಾವು ಮನುಷ್ಯರ ಬಂದು. ಇಷ್ಟೆಲ್ಲ ಅದ್ಭುತವಾದ ಭೂಮಿ ಇಟ್ಟರು ಮನುಷ್ಯಗ ಸಮಾಧಾನ ಇದನ್ನು ಅನುಭವಿಸ್ಬೇಕನ್ನೋದು ಬರಲಿಲ್ಲ. ಇದು ಜಗತ್ತೊಂದು ದಿವ್ಯ ಕ್ಷೇತ್ರ ಅನ್ನುವ ಕಲ್ಪನೆ ಅವನ ಎದೆಯಾಗ ಮೂಡಲಿಲ್ಲ. ಇಂಥ ದಿವ್ಯ ಕ್ಷೇತ್ರಕ್ಕೆ ನಾವೆಲ್ಲ ಹೆಂಗೆ ಬಂದೀವಿ ಅಂದ್ರೆ ಯಾತ್ರಿಕರಾಗಿ ಬಂದೀವಿ ಅಷ್ಟೆ.